ಗುರುಭ್ಯೋ ನಮಃ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬೆಸ್ಟ್ ಸ್ಕೌಟ್ ಅವಾರ್ಡ್ ನೀಡುವ ಸಮಯ. ವೇದಿಕೆ ಮೇಲೆ ಉಪಸ್ಥಿತರಿದ್ದಂತಹ ಅಧ್ಯಕ್ಷ ಹಾಗೂ ಅತಿಥಿ ಮಹೋದಯರೇ, ವಿದ್ಯಾರ್ಥಿಗಳೇ, ಪಾಲಕ ಪೋಷಕ ವೃಂದದವರೇ, ಪೂರ್ವ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಭಾರತ ಸ್ಕೌಟ್ ಮತ್ತು ಗೈಡ್ಸ್ ಕರ್ನಾಟಕದ ವತಿಯಿಂದ ಸೆಲ್ಯೂಟ್. ಎರಡು ಸಾವಿರದ ಇಪ್ಪತ್ತ್ಮೂರು ಜನವರಿ ರಾಜಸ್ಥಾನ್ ರಾಜ್ಯದಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಒಂಬತ್ತು ಮಂದಿ ಪಾಲ್ಗೊಂಡಿದ್ರು, ಹದಿನೆಂಟಲ್ಲಿದ್ದಾರೆ ಈಗ. ಹಾಗೆ ಪ್ರಥಮ ವಿಶ್ವಮಟ್ಟದ ಸ್ಕೌಟ್ ಗೈಡ್ ಸಮ್ಮೇಳನ ಮಂಗಳೂರು, ಮೂಡುಬಿದಿರೆ, ಆಳ್ವಾಸ್ ನುಡಿಸಿರಿ ಅಲ್ಲಿ ನಡೆದಿತ್ತು. ಈ ವರ್ಷದ Best Scout Cadet of the Leader Vinod N Marathi. ಈತ ರಾಜಸ್ಥಾನದಲ್ಲಿ ನಡೆದ ಹದಿನೆಂಟನೇ ರಾಷ್ಟ್ರ ಮಟ್ಟದ ಸ್ಕೌಟ್ ಗೈಡ್ ಜಾಂಬೂರಿಯಲ್ಲಿ ಹಾಗೂ ಮಂಗಳೂರಿನ ಆಳ್ವಾಸ್ ಶೈಕ್ಷಣಿಕ ಕೇಂದ್ರದಲ್ಲಿ ಪ್ರಥಮ ವಿಶ್ವ ಸ್ಕೌಟ್ ಗೈಡ್ ಸಮ್ಮೇಳನದಲ್ಲಿ ಹಲವಾರು ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಭಾಗವಹಿಸಿದ ನಮ್ಮ ಶಾಲೆಯ ವಿದ್ಯಾರ್ಥಿಗಳಲ್ಲಿ ಓರ್ವನಾಗಿದ್ದಾನೆ ವಿನೋದ್ ಎನ್ ಮರಾಠಿ. ವೇದಿಕೆಗೆ ಆಗಮಿಸಬೇಕು. ಎಲ್ಲ ವೇದಿಕೆಯಲ್ಲಿ ಇರ್ತಾರೆ. ಹಾಗೆ ನೂತನ್ ಎಸ್ ನಾಯ್ಕ್, ಈತನು ಕೂಡ ರಾಜಸ್ಥಾನ್ ಪ್ರಥಮ ವಿಶ್ವ ಗೈಡ್ ಸಮ್ಮೇಳನದಲ್ಲಿ ಭಾಗವಹಿಸಿದ, ಸುಗ್ಗಿ ನೃತ್ಯ, ವಿವಿಧ ಉತ್ತರ ಕನ್ನಡದ ವಿಶೇಷತೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು second unit leader best scout. ಅಲ್ಲೇ ಅಲ್ಲೇ ಹೋಗ್ಬೋದು. Nagaraj R Marathi, best troop leader, Rajasthan ಹಾಗೂ ಮಂಗಳೂರಿನಲ್ಲಿ ಭಾಗವಹಿಸಿದ ಸ್ಕೌಟ್ ವಿದ್ಯಾರ್ಥಿ. ಜೀವನ್ ಬಾಲಚಂದ್ರ ನಾಯ್ಕ್, ಈತ ಕೂಡ ರಾಜಸ್ಥಾನ್ ಮಂಗಳೂರಿನಲ್ಲಿ ಭಾಗವಹಿಸಿದ ನಮ್ಮ ಶಾಲೆಯ scout best troop leader. Yashwant S Naik, Mangaluru, best scout. Bhuvan N Naik, ಮಂಗಳೂರಿನಲ್ಲಿ ಭಾಗವಹಿಸಿದ ಪ್ರಥಮ ವಿಶ್ವ ಸಮ್ಮೇಳನದಲ್ಲಿ ಬೆಸ್ಟ್ ಸ್ಕೌಟ್. ಮನೋಜ್ ಮೋಹನ್ ನಾಯ್ಕ್, ಹದಿನೆಂಟನೇ ರಾಷ್ಟ್ರ ಜಾಂಬೂರಿ ರಾಜಸ್ಥಾನದಲ್ಲಿ ಭಾಗವಹಿಸಿದ ವಿದ್ಯಾರ್ಥಿ, ಬೆಸ್ಟ್ ಸ್ಕೌಟ್. ಕಿಶನ್ ಅಶೋಕ್ ನಾಯ್ಕ್, ಪ್ರಥಮ ವಿಶ್ವ ಸ್ಕೌಟ್ ಮಂಗಳೂರು, ಬೆಸ್ಟ್ ಸ್ಕೌಟ್. ರಕ್ಷನ್ ಗಜಾನನ್ ಕರ್ಕಿಕರ್, ಮಂಗಳೂರಿನಲ್ಲಿ ಭಾಗವಹಿಸಿದ ವಿದ್ಯಾರ್ಥಿ, ಈತ ಕೂಡ ಬೆಸ್ಟ್ ಸ್ಕೌಟ್ ಅವಾರ್ಡ್ಗೆ ಭಾಗಿಯಾಗಿದ್ದಾರೆ. ಸ್ಕೌಟ್ ವಿಶ್ರಾಮ ಸಾವಧಾನ. About turn, about turn, salute. Jai Shri. About turn, salute. Jai Shri. Thank you. ಈಗ.